ರಾಮನಂಥ ಸಮುದ್ರ, ರತ್ನದಂಥ ಮೀನು. ನೀರು ಬತ್ತಿ ಹೋದ್ರೆ ಮೀನು ಸತ್ತು ಹೋಗುತ್ತೆ. ನಾಲ್ಕು ಕಂಬಗಳುಂಟು, ಆಲಯವೂ ನಾನಲ್ಲ. ಎರಡು ಮೊರಗಳು ಉಂಟು, ಕಾಳು ಕೇರಲು ಆಗೋದಿಲ್ಲ. ಒಂದು ಕಹಳೆಯುಂಟು, ಊದಲು ಆಗೋದಿಲ್ಲ. ಈಗ ಹೇಳಿ, ನಾನು ಯಾರು? ಬಾಯಲ್ಲಿ ಹಲ್ಲಿಲ್ಲ, ತಲೆಯಲ್ಲಿ ಕೂದಲಿಲ್ಲ, ಮೈಯಲ್ಲಿ ಶಕ್ತಿಯೂ ಇಲ್ಲ. ಆದರೂ ಎಲ್ಲರನ್ನೂ ನಾನು ಕಾಡ್ತೀನಿ. ನಾನು ಯಾರು? ನೀರಿದೆ ನದಿಯಲ್ಲ, ಬಾಗಿಲಿದೆ ಮನೆಯಲ್ಲ. ನಾನು ಯಾರು? ನನ್ನ ಕಂಡ್ರೆ ಎಲ್ಲರೂ ಎಸೀತಾರೆ, ಒದೀತಾರೆ, ಎಸೀತಾರೆ, ಒದೀತಾರೆ. ನಾನು ಯಾರು? ಹತ್ತಾರು ಮಕ್ಕಳ ತಂದೆ, ತಲೆ ಮೇಲೆ ಜುಟ್ಟು. ಕಲ್ಲು ತುಳಿತೀನಿ, ಮುಳ್ಳು ಮೇಯ್ತೀನಿ, ನೀರು ಕಂಡ್ರೆ ನಿಲ್ಲುತ್ತೀನಿ. ಕಣ್ಣಿಗೆ ಹತ್ತಿರ, ಕಾಲಿಗೆ ದೂರ. ದಾಸ ಬುರುಡೆ ದೌಲತ್ ಬುರುಡೆ, ಲೋಕಕ್ಕೆಲ್ಲ ಎರಡೇ ಬುರುಡೆ. ಹೋಗ್ತಾ ಬರ್ತಾ ಇರೋದು ಎರಡು, ಹೋದ ಮೇಲೆ ಬರದೇ ಇರೋದು ಎರಡು.